ಎಲ್ಲ ಮಾಧ್ಯಮರಿಗೂ ಪತ್ರಕರ್ತರ ಸ್ನೇಹಿತರಿಗೂ ಧನ್ಯವಾದಗಳು ಇವತ್ತೇನು ಇವತ್ತು ನಮ್ಮ ಪುತ್ತೂರು ಬಾಸ್ ಇವತ್ತು ಅವರು ಉದ್ಯೋಗವನ್ನ ಇಲ್ಲಿರ್ತಕ್ಕಂಥವ್ರ ಅಭಿಮಾನಿಗಳು ಇಲ್ಲಿರ್ತಕ್ಕಂಥವ್ರ ಸ್ನೇಹಿತರು ಇಲ್ಲಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದಿರು ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ ದೇವರ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಇವಳು ಮಾಡ್ತಾ ಇದ್ದೀನಿ ಇವತ್ತು ಅವರು ಬರ್ತಡೆ ಆಚರಣೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ ಜನಗಳ ಒಂದು ಇಷ್ಟದ ಮೇಲೆ ಅವರ ಪ್ರೀತಿಗೋಸ್ಕರ ಜನಗಳ ಪ್ರೀತಿಗೋಸ್ಕರ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಹೆಂಗೆ ಅಂದರೆ ಅಂಜುಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಬೆಟ್ಟ ಇದ್ದಂಗೆ ಬೆಟ್ಟ ಹೆಂಗೆ ಅಂದರೆ ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸಬಹುದು ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡ್ಬೋದು ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಯಾಕಂದರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂಥವ್ರು ಸುಖಕ್ಕಾಗುವಂಥವ್ರು ಆಮೇಲೆ ಕಷ್ಟಾಂತ ಹತ್ರ ಬಂದಾಗ ಅವರಿಗೆಲ್ಲ ಸಹಾಯವಾಗಿ ಸಹಾಯ ಮಾಡೋದು ಆಗಲೇ ನಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗದೇ ಇದ್ರು ಒಳ್ಳೇದನ್ನ ಕೋರುವಂಥದ್ದೇ ಒಂದು ದೊಡ್ಡ ಗುಣ ದೊಡ್ಡ ಮನಸ್ಸು ಅಂತ ಅದು ನಮ್ಮ ಅಂಜು ಅವ್ರ ಹೆಸರಲ್ಲೇ ಇದೆ ದೊಡ್ಡ ಗುಣ ದೊಡ್ಡ ಮನಸ್ಸು ದೊಡ್ಡ ಇದು ಅಂತ ಅದಕ್ಕೆ ಇವತ್ತು ಅದೇ ಒಂದು ಪ್ರೀತಿಯಿಂದ ನಾನು ಎಲ್ಲ ಇದ್ರೆ ನಿಮ್ಗೆಲ್ಲ ಗೊತ್ತು ಏನು ಸುಕಮಾರ್ಲ್ಲಿ ಎಲ್ಲಿ ಯಾರು ಒಳ್ಳೇದು ಅನ್ಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ ಬೇರೆ ಎಷ್ಟೋ ಜನ ನೋಡಿದೀರಾ ಎಷ್ಟೋ ಜನ ಅಂತ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಆ ಏರಿಯಾಗೂ ಹೋಗೋಲ್ಲ ಆ ಜಾಗ ಹೋಗಲ್ಲ ಅಲ್ಲಿ ಮಾತಾಡೋದಿಲ್ಲ ನನ್ನ ಕೆಲಸ ಆಯ್ತು ನಾನು ಇದಾಯ್ತು ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ ಏನಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಉದ್ದೇಶ ಇದೆ ಏನೋ ಕಷ್ಟಪಟ್ಟು ಇವತ್ತು ನೋಡಿ ಇವತ್ತು ಇಲ್ಲಿ ಬಂದು ಮಾಡಿ ಇಲ್ಲಿ ಬಂದಿದ್ದಾರೆ ಇದೇ ಊರು ಅಂದ್ಕೊಳ್ಳಿ ಪಕ್ಕನೇ ಪಕ್ಕದಲ್ಲಿ ಉರುವಂಥ ಪಕ್ಕವರು ಸರ್ಕಲ್ ಇದೆ ಅಂತಕ್ಕೆ ನಮಗೆಲ್ಲ ಇಲ್ಲಿ ಜಮೀನು ತಗೊಂಡು ಒಂದು ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡ್ಕೊಂಡು ಎಲ್ಲವನ್ನು ಅವ್ರಿಗೆ ಆಚರಣೆ ಮಾಡಿ ಬಂದಿರೋ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕಷ್ಟ ಸುಖಿಗೆ ಯಾರ್ಯಾರು ಸ್ಪಂದನೆ ಮಾಡಿದ್ರು ಅವರೆಲ್ಲರೂ ಇವತ್ತು ಆಗಮಿಸಬೇಕು ಅವರೆಲ್ಲ ನಾನು ಅನಿವಾಳಿತು ಮಾಡ್ತೀನಿ ಎಲ್ಲ ರೀತಿಯಲ್ಲಿ ಮನುಷ್ಯನಿಗೆ ಎಷ್ಟೇ ಇರ್ಬೋದು ಏನೇ ಇರ್ಬೋದು ಎಷ್ಟೇ ದುಡ್ಡು ಆಸ್ತಿ ಏನೇ ಇರ್ಬೋದು ಅದೆಲ್ಲವೂ ಕರಗೋಗುತ್ತೆ ಆದರೆ ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ ಜನಕ್ಕೆ ನಮಗೆ ಏನಾದರೂ ಒಂದು ಸಹಾಯ ಮಾಡಬೇಕಂದ್ರೆ ಒಂದು ವರ್ಷ ಮಾಡ್ಬೋದು ಹತ್ತು ವರ್ಷ ಮಾಡ್ಬೋದು ಇಪ್ಪತ್ತು ವರ್ಷ ಮಾಡ್ಬೋದು ಆದರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದು ಇರುತ್ತೆ ಈಕ್ವೇಟರ್ ಸಿಸ್ಟಮ್ ಅಂದರೆ ನಮ್ಮ ಭೂಗಳ ಭೂಮಿ ರೌಂಡ್ ಆಗಿರುತ್ತೆ ಈಕ್ವೇಟರ್ ಸಿಸ್ಟಮಿಂದ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಈಕ್ವೇಟರ್ ಸಿಸ್ಟಮ್ ಇರುತ್ತೆ ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ತಿರುಬೇಕು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಮಳೆ ಗಾಳಿ ಎಲ್ಲ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ ಅದರ ಮೇಲೇ ಡಿಪೆಂಡ್ ಆಗೋದು ಒಂಥರ ಜನಗಳಿಗೆ ಅನ್ಸುತ್ತೆ ಅಂದ್ರೆ ಜೇನು ಗೊತ್ತಲ್ಲ ಜೇನು ನಮ್ಮ ಅಂಜು ಬಾಸು ಜೇನ್ ಇದೆ ಜೇನ್ ಅಂದ್ರೆ ನೀವೆಲ್ಲರೂ ಖಚಿತ ಜೇನು ತಿಳ್ಕೊಬೇಡ್ರಿ ಅದರಿಂದ ಒಂದು ಏನು ಉಪಯೋಗ ಇದೆ ಅಂತ ಸ್ವೀಟ್ ಕೊಡೋದು ಬಿಡಿ ಒಂದ್ ಕಡೆ ಈ ದೇಶದಲ್ಲಿ ನಾವೇನಾದ್ರೂ ಬದುಕಬೇಕಂದ್ರೆ ಜೇನುವುಲ ಇರಲೇಬೇಕು ಜೇನುವುಲ ಯಾವತ್ತೂ ಸರ್ವನಾಶ ಆಗುತ್ತೆ ಆ ಬಗ್ಗೆ ಪ್ರಪಂಚನೇ ಇರೋದಿಲ್ಲ ಅದು ಚೆನ್ನಾಗಿ ತಿಳ್ಕೊಳ್ರೆ ಪತ್ರಕರ್ತರು ನಿಮ್ಗೆ ಗೊತ್ತಿದೆ ಜೇನು ಉಲ ಇದ್ರೆ ಈ ದೇಶ ಇದ್ದಂಗೆ ಜೇನುಗಳ ಯಾವಾಗ ಈ ದೇಶದಲ್ಲಿ ಇರಲ್ಲ ಅದು ಅದು ನಿರ್ನಾಮ ಆದ್ರೆ ಆ ಒಂದು ಈ ಪ್ರಪಂಚನೇ ನಿರ್ನಾಮ ಆಗುತ್ತೆ ಯಾಕಂದ್ರೆ ಎಲ್ಲ ವಿಷವನ್ನು ತಗೊಂಡು ಅದು ತಗ ವಿಷ ಎಲ್ಲೆಲ್ಲಿ ಗಿಡದಲ್ಲಿರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನ ಒಂದು ಸ್ವೀಟ್ ಆಗಿ ಮಾಡಿ ಅದನ್ನ ಸಿಹಿಯಾಗಿ ಮಾಡಿ ಅದನ್ನ ಹೋಗಿ ಜೇನ್ ಇದ್ರಲ್ಲಿ ಇಟ್ಕೊಳ್ಳುತ್ತೆ ಆದ್ರೆ ಅದೇ ಜೇನು ಹೋಗಿ ಆ ಸ್ಪೀಟ್ ಅನ್ನ ವಿಷವನ್ನ ತಗೊಳದೇ ಇದ್ರೆ ಅದು ಬ್ಲಾಸ್ಟ್ ಆಗಿ ಹೂವಾಗ್ಲಿ ಬ್ಲಾಸ್ಟ್ ಆಗಿ ಜನಗಳ ಮೇಲೆ ಪರಿಣಾಮ ಆಗಿರುತ್ತೆ ಅದರಿಂದ ನೀವು ಅಷ್ಟೇ ಎಲ್ಲರಿಗೂ ಒಳ್ಳೇದು ಮಾಡುವಂತ ಮನುಷ್ಯ ರಾಜಕೀಯವಾಗಿ ಮುಂದೆ ಹೋಗಬೇಕು ಅಂತ ನನ್ನ ಆಸೆ ಮೊದಲೇ ನಾನು ಸಲ ಹೇಳಿದ್ದೆ ನೀನು ರಾಜಕೀಯ ಮುಂದೆ ಬಾ ನಾನು ಹೇಳಿದೆ ಬೇರೆ ಬೇರೆ ಜಾಗದಲ್ಲಿ ನಾನು ಟಿಕೆಟ್ ಕೊಡಿಸ್ತೀನಿ ಬಾ ನೀನು ಮಾಡೋ ನೀನು ಅಂತ ಹೇಳಿದೆ ಆದರೆ ಅವರು ಬೇರೆ ಯಾವುದೋ ಒಂದು ಲಿಂಕಲ್ಲಿದ್ರು ಲಿಂಕಲ್ಲಿದ್ದರೆ ಬೇರೆಯವ್ರು ಯಾರೋ ಕೊಡಿಸ್ತಾರೆ ಉದ್ದೇಶದಲ್ಲಿ ಇದ್ರು ಅದು ಆಗಿಲ್ಲ ಸಾಧ್ಯವಾಗಿಲ್ಲ ಅದೇ ಇವತ್ತು ಅಷ್ಟೇ ರಾಜಕೀಯ ಅನ್ನೋದು ನಮ್ಮ ಆವಣಿ ರಾಮಲಿಂಗೇಶ್ವರ ತೇರಿಂದ ಮುಳುಭಾಗ್ಯಾಸ ಅಂತ ಹೇರಿದ್ದೆ ಆ ತೇರನ್ನ ಹಿಂಗ ಇಟ್ಕೊಂಡು ಎಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತೀಯ ನೀನು ಬಿಟ್ಟರೆ ಇನ್ನೊಬ್ಬ ಬಂದು ಹಾಕ್ಬಿಡ್ತಾರೆ ರಬಾರ್ದು ಎಲ್ಲಿ ಸುತ್ತಿದ್ರು ತೇಡ್ ಇಲ್ಲಿ ಇತ್ತಿದೀವಲ್ಲ ನಾವು ಒಂದು ತಿರ್ಗಿ ಸುತ್ತಕೊಂಡು ಅಲ್ಲಿಗೆ ಬರುತ್ತೆ ಅದು ಆದರೆ ಆ ತೇರು ಹಗ್ಗವನ್ನು ನಾವು ಹಿಡ್ಕೊಂಡು ಹೋಗ್ತಾನೇ ಇರಬೇಕು ಅದಕ್ಕೆ ನಿದರ್ಶನ ನಾನೇನೆ ಆ ತೇರ ಹಗ್ಗವನ್ನು ಹಿಡ್ಕೊಂಡಿದ್ದಕ್ಕೆ ಚಿಕ್ಕಬಳ್ಳಾಪುರ ಟಿಕೆಟ್ ಕೊಡ್ತೀವಿ ಅಂದರು ಪುರಮಲ್ಲಿ ಕೊಡ್ತೀವಿ ಅಂದರು ಕೋಲಾರಲ್ಲಿ ಕೊಡ್ತೀವಿ ಅಂದರು ಇನ್ನೊಂದು ಜಾಗದಲ್ಲಿ ಹೇಳಿದ್ರು ಎಲ್ಲೆಲ್ಲೋ ಹೇಳಿದ್ರು ನನಗೆ ನಾನೆಲ್ಲೂ ಲಾಸ್ಟ್ ಎಲ್ಲಿ ಅಂದರೆ ಅಲ್ಲಿ ಲೋಕಿಸಿದ್ಯಲ್ದೆ ಕೋಲಾರಲ್ಲೇ ಟಿಕೆಟ್ ಕೋಲಾರ ಜನ ಭೀತಿಯಿಂದ ಸ್ವಾಗತ ಮಾಡಿ ಕೋಲಾರ ಜನ ಆಶೀರ್ವಾದ ಮಾಡಿ ನಮ್ಮ ಮಗನ ನೀನು ನೀನು ಕೆಲಸ ಅಂತ ಹೇಳಿ ಕೋಲಾರ ಜನ ಇಟ್ ಮಾಡ್ತಾ ಇವತ್ತು ಲೆಕ್ಕ ಕೇಳಕ್ಕೆ ಡಾಕ್ಯುಮೆಂಟ್ಸ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಹೈಯೆಸ್ಟ್ ಎಷ್ಟು ಕೋಲಾರಲ್ಲೇ ಡೆವಲಪ್ ಆಗ್ತಾ ಇರೋದು ಏನು ಸುಮ್ಮ ಹೌದು ಸರ್ ಐಎಸ್ಟ್ ಕೋಲಾರಲ್ಲಿ ಡೆವಲಪ್ ಆಗ್ತಾ ಇವತ್ತು ಮೆಡಿಕಲ್ ಕಾಲೇಜಲ್ಲಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ವಿ ಇನ್ನ ಸ್ಟಾರ್ಟ್ ಆಗಿಲ್ಲ ಜಾಗ ಅದು ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ ರಿಂಗ್ ರೋಡ್ ಗೆ ಅನೌನ್ಸ್ ಮಾಡಿದೀವಿ ಕೋಲಾರ್ ಗೆ ರಿಂಗ್ ರೋಡ್ ಅನೌನ್ಸ್ ಮಾಡಿದೀವಿ ಇವತ್ತು ಅದೇ ಬಸ್ಸು ಅಂದ್ರೆ ಟಾಟಾ ಕಂಪನಿ ಎರಡೂ ಸೇರಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಜಾಗದಲ್ಲಿ ಇರೋದು ಒಂದು ಬ್ರೆಜಿಲು ಸೆಕೆಂಡ್ ಅಮೆರಿಕ ಮೂರನೇದು ಇಂಡಿಯಾ ಅದರಲ್ಲಿ ಕೋಲಾರ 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 ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ವೇಮಗಲ್ ಹೋಬಳಿನಲ್ಲೇ ಇವತ್ತು ನಮಗೆ ವೇಮಗಲ್ ಪಟ್ಟಣ ಪಂಚಾಯತಿ ಈಗ ಪಟ್ಟಣ ಪಂಚಾಯತಿ ಲಿಮಿಟ್ ಅಲ್ಲಿ ಇವತ್ತು ನಮಗೆ ಏರ್ ಬಸ್ ಹೆಲಿಕಾಪ್ಟರ್ ಬರ್ತಾ ಇದೆ ಅಲ್ಲಿಗೆ ಜಾಗ ಎಲ್ಲ ಆಯ್ತು ಈ ರೀತಿಯಲ್ಲಿ ರಾಜಕೀಯ ಅನ್ನೋದು ಒಂದು ಕರೆದೇ ಇರುವಂತ ಒಂದು ಬೆಟ್ಟ ಜನಕ್ಕೆ ನಾವು ವೈಯಕ್ತಿಕವಾಗಿ ಹತ್ತು ಜನಕ್ಕೆ ನಾವು ಸಹಾಯ ಮಾಡಬಹುದು ಆದ್ರೆ ರಾಜಕೀಯ ಇದ್ರೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುವಂತ ಅವಕಾಶ ಸಿಗುತ್ತೆ ಅದರಿಂದ ನಮ್ಮಂತ ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ಕಣ್ಣು ನೀವು ಬನ್ನಿ ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ ನಾವೆಲ್ಲರೂ ಇರೋಕ್ಕಿಂತ ನೋಡಿ ಗ್ಯಾಂಗ್ ಇದೆಯಲ್ಲ ಈ ಮುಳಬಾಗ ತಾಲೂಕಿನ ಜನ ಗ್ಯಾಂಗ್ ಇದಾರಲ್ಲ ತುಂಬಾ ಒಳ್ಳೆ ಜನ ಒಳ್ಳೆ ಬುದ್ಧಿವಂತರು ಒಳ್ಳೆ ಪ್ರೀತಿವಂತರು ಒಳ್ಳೆ ಹೆಂಗೆ ಅಂದ್ರೆ ನಾವು ಎಂಟಿನ ಯಾವ ರೀತಿಲಿ ನಾವು ಲೋ ಮಾಡ್ತೀವೋ ಆ ಥರ ನಮ್ಮನ್ನು ನೋವು ಮಾಡ್ತಾ ಇರಬೇಕಂತ ಜನ ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂಥವ್ರು ಇವರೆಲ್ಲರೂ ಜೊತೆಗಿರ್ತಾರೆ ಇರ್ತಾರೆ ಒಳ್ಳೇದಾಗುತ್ತೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೂ ಇಂಥ ಹುಡ್ಡ ಹಬ್ಬಗಳನ್ನು ಇನ್ನೂ ನೂರು ಆಚರಣೆ ಮಾಡ್ಕೋಬೇಕು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಮಾತು ಮುಗಿಸ್ತೀನಿ ನಿಮಗೆಲ್ಲರಿಗೂ ಧನ್ಯವಾದಗಳು ಹದಿನೇಳು ವಾರ್ಡ್ ಇದೆ ಹದಿನೇಳು ವಾರ್ಡ್ದು ನಾಮಿನೇಷನ್ ಆಗಿದೆ ಇವತ್ತೆಲ್ಲ ಸ್ಕೂಟಿಗಳೆಲ್ಲ ಇವತ್ತು ಆಗಿದೆ ಸ್ಕೂಟಿ ಎಲ್ಲ ಆಗಿದೆ ಖಂಡಿತವಾಗ್ಲೂ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಅಲ್ಲಿ ಸಮಸ್ಯೆ ಏನೂ ಇಲ್ಲ ಆರಾಮಾಗಿ ಗೆಲ್ತೀವಿ ಸರ್ ಇದು ಅಂಜುಬಾಸ್ ಅವ್ರ್ಗೆ ಏನು ನೆಕ್ಸ್ಟ್ ಈ ಭಾಗದಲ್ಲಿ ಏನು ಎಸ್ ಸಿ ಬಂದರೆ ಕೊಡ್ತೀರಾ ಜಿಲ್ಲಾ ಪಂಚಾಯತ್ ಹನ್ನೆರಡು ಪರ್ಸೆಂಟ್ ಕೊಡ್ತೀವಿ ಅಲ್ಲ ಅಲ್ಲಲ್ಲ ಅವ್ರು ಆಸೆ ಇಟ್ಕೊಂಡಿದ್ದಾರೆ ಸರ್ ಅವ್ರು ಇಲ್ಲಿ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ ಅವ್ರ ಏರಿಯಾದಲ್ಲಿ ರಿಸರ್ವ್ ಆಗಿ ಏನಾದರೂ ಕೊಡ್ತೀವಿ ಬೇರೆ ಎಲ್ಲಾದ್ರೂ ಬಂದ್ರೆ இஷ்டப்பை கமண்ட் மாதா ஹைக்கமண்டே நீவல்ல சார் முழுபாண்ட் அல்லா முழு நீங்க ಸಮಯ ಸಂದರ್ಭ ಬಂದಾಗ ಎಲ್ಲ ಕೂತ್ಕೊಂಡಿರ್ತೀನಿ ಕೆಲಸ ಆಗೋ ಅಂತ ಕೆಲಸ ಆಗ್ತಾ ಇರುತ್ತೆ ಅಷ್ಟೇ ಬೇರೆ ಏನು ಇಲ್ಲ ಖಂಡಿತವಾಗ್ಲು ಅವ್ರು ಇಷ್ಟಪಟ್ಟು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಜನಗಳ ಮೇಲೆ ಏನಾದ್ರು ಜನಕ್ಕೆ ಸರ್ವಿಸ್ ಮಾಡಬೇಕು ಅಂತ ನಾನೇ ಹೇಳ್ತಾ ಇದೀನಿ ರಾಜಕೀಯ ಪಾಪ ಆಚೆಗೆ ರಾಜಕೀಯವಾಗಿ ಬಂದು ಮಾಡುವಂತ ಹೇಳ್ತಾ ಇದ್ದೀನಿ ಅವ್ರು ಇಷ್ಟಪಟ್ಟು ಬಂದ್ರೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀನಿ ನಾನೇ ಜವಾಬ್ದಾರಿ ಕೊಡ್ತೀನಿ ಜಿಲ್ಲಾ ಟಿಕೆಟ್ ಕೊಡ್ತೀನಿ ಆಸೆ ಪಟ್ಟಿದ್ಯಾ ನೀನ್ ಆಸೆ ಪಟ್ಟಿದ್ಯಾ ಅದರಿಂದ ಕರ್ಕೊಂಡೋಗಿ ಊರ್ಗಳು ಕರ್ಕೊಂಡೋಗಿ ಸ್ವಲ್ಪ ಕೆಲಸ ಮಾಡಿಸು ಹಂಡ್ರೆಡ್ ಪರ್ಸೆಂಟ್ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡಿಸ್ತೀನಿ ನಾನು ಏನಿಲ್ಲ ಅದರಲ್ಲಿ ಎಲ್ಲಿ ರಿಸರ್ವ್ ಬರುತ್ತೆ ಗೊತ್ತಿಲ್ವಲ್ಲ ಹಂಗೆ ತಾಲೂಕಲ್ಲಿ ಜನ ಏನಂತ ಇದ್ದಾರೆ ಶಿಷ್ಯ ಅಲ್ಲ ನಮ್ಮ ಅಜ್ಜಿ ಮಾರ ಸೊ ಅವ್ರ ತಾಯಿ ಇದ್ದಾರಲ್ಲ ಅವ್ರ ತಾಯಿ ಬಂದ್ಬಿಟ್ಟು ನಮ್ಮ ಅಪ್ಪ ಬಂದ್ಬಿಟ್ಟು ಸ್ವಂತ ಆ ತಂಗಿ ಹಾಕ್ಬೇಕು ತಂಗಿ ಹಾಕ್ಬೇಕು ಹಂಗೆ ಅವ್ರ ನಮ್ಮೆಲ್ಲ ಒಂದೇ ಫ್ಯಾಮಿಲಿ ಅವ್ರ ತಾಯಿದು ನಮ್ದು ಎಲ್ಲ ಒಂದೇ ಫ್ಯಾಮಿಲಿ ಇವಾಗ ನಮ್ಮ ಇವ್ರಿದಾರಲ್ಲ ಶಿಲ್ಪುರ್ ಗೋಯಿಂಗ್ ಇದ್ದಾರಲ್ಲ ಅವ್ರ ಸ್ವಂತ ತಂಗಿ ಸಿಂಕೂರು ಬೈದು ನಮ್ಮ ತಾತ ಆಗ್ಬೇಕು ಅವರು ಅಜ್ಜಿ ಆಗ್ಬೇಕು ನಮ್ಮ ಲೆಕ್ಕಕ್ಕೆ ನಾವೆಲ್ಲ ಒಂದೇ ಫ್ಯಾಮಿಲಿ ಒಂದೇ ಕುಟುಂಬದವ್ರು ಅವ್ರ ತಾಯಿ ನಾವೆಲ್ಲ ಒಂದೇ ಕುಟುಂಬದವನ್ನ ನಾವ್ ಆತ್ಮಿ ನಮ್ಮ ಅಣ್ಣ ತಮ್ಮದ್ರು ಬಾಬಾ ಬಾಬು ಇದ್ರು ತುಂಬಾ ಆತ್ಮೀಯ ಸ್ನೇಹಿತರು ನಾವೆಲ್ಲ ಒಳ್ಳೇದಾಗುತ್ತೆ ಮುಂದಕ್ಕೂ ಒಳ್ಳೇದಾಗುತ್ತೆ ಈಗ ಜನ ಏನಂತಂದ್ರೆ ಮುಳುಬಾಗ್ನಲ್ಲಿ ಸರ್ ಹುಟ್ಟೋ ಬಗ್ಗೆ ತಗೊಂಡು ಬರ್ತಾರೆ ಸೊ ಕೋಲಾರಲ್ಲಿ ಶಾಸಕರಾಗಿದ್ದಾರೆ ಮುಳಬಾಗಲ್ಲಿ ಎಲ್ಲೋ ಒಂದ್ ಕಡೆ ಊರ್ನ ಒಬ್ಬ ಅಂಜಿ ಅವರ ರಿಲೇಟಿವ್ ಚುನಾವಣೆ ಹೇಳ್ತಾ ಇದ್ದಾರೆ ನಾನೇ ಹೇಳ್ತಾ ಇದ್ದೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ಸಿ ಅವ್ರು ಸೂಪರ್ ಹೇಳ್ತಾ ಇದ್ದಾರೆ ಮಾಡ್ತೀವಿ ಅದ ನನ್ಗೆ ಇನ್ನೊಂದು ಐಡಿಯಾ ಇದೆ ನನಗೆ ಇಡೀ ಕರ್ನಾಟಕದಲ್ಲಿ ನಮ್ ಜನಾಂಗದವ್ರು ಅಲ್ಲೋಪ ಅಲ್ಲೋಪ ಉಟ್ಕೊಳ್ಳಿ ಏನೋ ಒಂದು ತೆಲುಗಲ್ಲಿ ಏರ್ತಾರಲ್ಲ ಯಡೋ ಶೆಟ್ಲೋ ಶೆಟ್ಲೋ ಅಡುಗು ಕದ ಪ್ರಮ್ ನಮ್ ಜನಾಂಗ್ ಎಲ್ಲೋ ಒಂದು ಇಲ್ಲಿ ಅಲ್ಲೊಬ್ ಅಲ್ಲೊಬ್ರು ಮೊನ್ನೆ ಬಳ್ಳಾರಿ ಹೋಗಿ ಬಂದೆ ನಾನು ನಾಲ್ಕನೇ ತಾರೀಕು ಬಳ್ಳಾರಿಗೆ ಹೋಗಿದ್ದೆ ಏನಕ್ಕೆ ಹೋದೆ ನಮ್ಮ ಜನಾಂಗದ ದೇವದ ಒಂದು ದೇವಸ್ಥಾನಕ್ಕೆ ಪೂಜೆ ಇತ್ತು ಬಳ್ಳಾರಿಗೆ ನಾನು ಎಲ್ಲಿ ನಾನು ಕೂಡ ಇದಕ್ಕ ಮುಂಚೆ ರಾಯಚೂರು ಹೋಗಿದ್ದೆ ಅದಕ್ಕೆ ಮುಂಚೆ ಬಂದು ದೇವದುರ್ಗಕ್ಕೆ ಹೋಗಿದ್ವಿ ದೇವದುರ್ಗಕ್ಕೆ ಹೋಗಿದ್ದೆ ಬೆಳಗಾವಲ್ಲಿ ಹೋಗಿದ್ದೆ ಹತ್ನಿಯಲ್ಲಿ ಹೋಗಿದ್ದೆ ಬೀದರಲ್ಲಿ ಹೋಗಿದ್ದೆ ಈ ತರ ಕರ್ನಾಟಕದಲ್ಲಿ ನಮ್ಮ ಜನಾಂಗದವ್ರು ಎಲ್ಲೇ ಕರೆದ್ರೂ ಹೋಗ್ತಾ ಇದೀವಿ ಅವ್ರಿಗೆಲ್ಲ ಸಹಾಯ ಮಾಡಬೇಕು ಹಂಗ ಎಷ್ಟು ದಿವಸ ಅಂತ ನಾವು ಹಿಂಗೆ ಅಂಡರ್ಗೌಂಡಲ್ಲಿ ನಾವು ಸ್ವಲ್ಪ ಆಚೆ ಬರೋಣ ಒಬ್ಬೊಬ್ರಾಗ ಬರಬೇಕು ಇವಾಗ ಅಜ್ಜಿ ಬಾಸ್ ನಾನು ಹೇಳ್ತೀನಿ ಅವ್ರಿಗೂ ಇಷ್ಟ ಇದೆಯಲ್ವೋ ಗೊತ್ತಿಲ್ಲ ನಾನು ಒತ್ತಾಯ ಮಾಡ್ತೀನಿ ರಾಜಕೀಯಕ್ಕೆ ಬಾ ನಾನು ಒತ್ತಾಯ ಮಾಡ್ತೀನಿ ನಾನು ಜೊತೆಗೆ ಇರ್ತೀನಿ ಜೊತೆಗಿರ್ತೀನಿ ಜೊತೆಗೆ ಇರ್ತೀನಿ ರಾಜಕೀಯ ಒತ್ತಾಯ ಏನು ಪ್ರಾಬ್ಲಮ್ ಇಲ್ಲ ರಾಜಕೀಯವಾಗಿ ವೈಯಕ್ತಿಕವಾಗಿ ನೂರು ಜನಕ್ಕೆ ಸಹಾಯ ಮಾಡಬಹುದು ರಾಜಕೀಯವಾಗಿ ಸಾವಿರ ಜನಕ್ಕಲ್ಲ ಲಕ್ಷ ಜನಕ್ಕೆ ಸಹಾಯ ಮಾಡಬಹುದು ಈಗ ನೀವು ಮಾತಾಡಿದ ಎಲ್ರಿಗೂ ಇಷ್ಟ ಆಯ್ತು ಮೀಡಿಯಾದಲ್ಲಿ ಮೀಡಿಯಾದ್ರೆ ಇಡೀ ನಮ್ಮ ಸಮಾಜದಲ್ಲಿ ನಾನು ಒಬ್ಬ ಶಾಸಕಿದ್ದೇನೆ